What is the damage these tariffs and all have done to you?
Industry will shift.
It'll shut up.
People are going out of job.
There is so much uncertainty that whether tariff is going to go higher, tariff is going to go down. We are hundred years behind China.
These machines are from where?
But all made in China.
Made in China. And why is Bangladesh so competitive?
ninety percent Bangladesh has women work.
I noticed that you don't.
Efficiency.
Why not? और इस लाइन पे काटना है। टेढ़ा काट दिया।
<laughs> That's okay.
So here, if you go wrong, then you've gone wrong throughout.
ಟ್ರಂಪ್ ಸುಂಕಗಳು ಜವಳಿ ರಫ್ತುದಾರರಿಗೆ ತೀವ್ರ ಹಾನಿಯನ್ನು ಉಂಟು ಮಾಡ್ತಿವೆ ಅಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರತಿಪಾದಿಸಿದ್ದಾರೆ. ದೇಶೀಯ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುವ ವ್ಯಾಪಾರ ಒಪ್ಪಂದವನ್ನ ಭಾರತ ತುರ್ತಾಗಿ ಅಮೆರಿಕದೊಂದಿಗೆ ಮಾಡಿಕೊಳ್ಳಬೇಕು ಅಂತ ರಾಹುಲ್ ಒತ್ತಿ ಹೇಳಿದ್ದಾರೆ. ಭಾರತೀಯ ವ್ಯವಹಾರಗಳು ಮತ್ತು ಕಾರ್ಮಿಕರನ್ನ ಆದ್ಯತೆಯಿಂದ ನೋಡುವ ವ್ಯಾಪಾರ ಒಪ್ಪಂದವನ್ನ ಭಾರತ ಅಮೆರಿಕದೊಂದಿಗೆ ಮಾಡಿಕೊಳ್ಳೋದು ಅತ್ಯಗತ್ಯ ಅಂತ ರಾಹುಲ್ ಹೇಳಿದ್ದಾರೆ. ಪ್ರಧಾನಿ ಮೋದಿ ತಮ್ಮ ಸ್ವಂತ ದೌರ್ಬಲ್ಯ ನಮ್ಮ ಆರ್ಥಿಕತೆ ಮೇಲೆ ಪರಿಣಾಮ ಬೀರೋಕೆ ಬಿಡಬಾರದು ಅಂತ ರಾಹುಲ್ ಒತ್ತಾಯಿಸಿದ್ದಾರೆ. ರಾಹುಲ್ ಅವರು ಇತ್ತೀಚೆಗೆ ಹರಿಯಾಣದ ಗಾರ್ಮೆಂಟ್ ರಫ್ತು ಕಾರ್ಖಾನೆಗೆ ಭೇಟಿ ನೀಡಿದ ವಿಡಿಯೋವನ್ನು ಹಂಚಿಕೊಂಡಿದ್ದು, ಅಲ್ಲಿ ಭಾರತೀಯ ಟೈಲರ್ಗಳ ಕೌಶಲ್ಯ ಮತ್ತು ನಮ್ಮ ಜನರ ಧೈರ್ಯ, ಮಹತ್ವಾಕಾಂಕ್ಷೆಯನ್ನ ನೇರವಾಗಿ ನೋಡಿದೆ ಅಂತ ಹೇಳಿದ್ದಾರೆ. ನಮ್ಮ ಜನರಿಗೆ ನಿಜವಾದ ಬೆಂಬಲ ನೀಡುವ ಸರ್ಕಾರ ಬೇಕು ಅನ್ನೋ ಆಶಯವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಅವರು ಈ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪೋಸ್ಟ್ ಮಾಡಿ ಅದರೊಂದಿಗೆ ಒಂದು ಪೋಸ್ಟ್ ಬರೆದಿದ್ದಾರೆ. ವಿಡಿಯೋದಲ್ಲಿ ರಾಹುಲ್ ಅವರು ಜವಳಿ ಕಾರ್ಖಾನೆಯ ವಿವಿಧ ವಿಭಾಗಗಳಿಗೆ ಭೇಟಿ ನೀಡೋದನ್ನ ಮತ್ತು ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರು ತಮ್ಮ ಕಾರ್ಯನಿರ್ವಾಹಕರ ಜೊತೆ ಸಂವಹನ ನಡೆಸೋದನ್ನ ಕಾಣಬಹುದು. ಭಾರತದ ಜವಳಿ ಉದ್ಯಮ ನಮ್ಮ ಆರ್ಥಿಕತೆಯಲ್ಲಿ ಎರಡನೇ ಅತಿದೊಡ್ಡ ಉದ್ಯೋಗದಾತ ವಲಯವಾಗಿದೆ. ನಮ್ಮ ಜವಳಿ ಉತ್ಪನ್ನಗಳನ್ನ ಪ್ರಪಂಚದಾದ್ಯಂತ ಪ್ರೀತಿಸಲಾಗುತ್ತೆ ಮತ್ತು ನಮ್ಮ ದರ್ಜಿಗಳ ಕರಕುಶಲತೆಗೆ ಬೇರೆ ಯಾರೂ ಸಾಟಿ ಇಲ್ಲ ಅಂತ ಅವರು ವಿಡಿಯೋ ಜೊತೆಗಿನ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಆದರೂ ಇವತ್ತು ಈ ಉದ್ಯಮ ಅಮೆರಿಕದ ಸುಂಕಗಳಿಂದಾಗಿ ಆಳವಾದ ಅನಿಶ್ಚಿತತೆ ಮತ್ತು ಆತಂಕ ಎದುರಿಸ್ತಿದೆ ಅಂತ ಹೇಳಿದ್ದಾರೆ. ಅಮೆರಿಕ ಶೇಕಡ ಐವತ್ತರಷ್ಟು ಸುಂಕಗಳನ್ನು ಹೇರಿದೆ. ಯುರೋಪಿನಲ್ಲಿ ಬೆಲೆಗಳು ಕುಸಿತಿವೆ. ಮತ್ತೊಂದು ಕಡೆ ಬಾಂಗ್ಲಾದೇಶ ಮತ್ತು ಚೀನಾದಿಂದ ತೀವ್ರ ಸ್ಪರ್ಧೆ ಇದೆ. ನಮ್ಮ ಉಡುಪು ಮತ್ತು ಜವಳಿ ರಫ್ತುದಾರರನ್ನ ಎಲ್ಲಾ ಕಡೆಯಿಂದ ಹಿಂಡಲಾಗ್ತಿದೆ ಅಂತ ರಾಹುಲ್ ಅವರು ಹೇಳಿದ್ದಾರೆ. ಇದು ಉದ್ಯೋಗಗಳು ಮತ್ತು ಸಣ್ಣ ವ್ಯವಹಾರಗಳಿಗೆ ಅಪಾಯವನ್ನ ಉಂಟು ಮಾಡ್ತಿದೆ ಅಂತ ಹೇಳಿದ್ದಾರೆ. ಇದು ನೇರವಾಗಿ ಉದ್ಯೋಗಗಳ ಮೇಲೆ ಪರಿಣಾಮ ಬೀರ್ತಿದೆ, ಘಟಕಗಳು ಮುಚ್ತಿವೆ, ಸಂಗ್ರಹಣೆ ಕುಸಿತಿದೆ ಮತ್ತು ಇಡೀ ವಲಯ ಗೊಂದಲದಲ್ಲಿದೆ ಅಂತ ರಾಹುಲ್ ಬರೆದಿದ್ದಾರೆ. ನಾಲ್ಕೂವರೆ ಕೋಟಿಗೂ ಹೆಚ್ಚು ಉದ್ಯೋಗಗಳು ಮತ್ತು ಲಕ್ಷಾಂತರ ವ್ಯವಹಾರಗಳು ಅಪಾಯದಲ್ಲಿವೆ. ಹೀಗಿದ್ದಾಗಲೂ ಮೋದಿ ಯಾವುದೇ ಪರಿಹಾರ ನೀಡಿಲ್ಲ ಅಥವಾ ಸುಂಕಗಳ ಬಗ್ಗೆ ಮಾತನಾಡಿಲ್ಲ ಅಂತ ರಾಹುಲ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಮಂತ್ರಿ ನಿಷ್ಕ್ರಿಯರಾಗಿದ್ದಾರೆ ಅಂತ ರಾಹುಲ್ ಆರೋಪಿಸಿದ್ದಾರೆ. ಈ ವಿಷಯದ ಬಗ್ಗೆ ಮೋದಿ ಅವರು ಗಮನ ಹರಿಸಬೇಕಿದೆ ಅಂತ ಹೇಳಿದ್ದಾರೆ. ಸುಂಕದ ಹೊಡೆತಕ್ಕೆ ಸಿಲುಕಿರುವ ಜವಳಿ ವಲಯವನ್ನ ಉಳಿಸೋಕೆ ಪ್ರಧಾನಿ ಮಧ್ಯಪ್ರವೇಶ ಮಾಡಬೇಕು ಅಂತ ರಾಹುಲ್ ಗಾಂಧಿ ಒತ್ತಾಯಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.